ಒಂದು ಕೈ ನೋಡಿ ಅಗಲ ಎಷ್ಟಿದೆ, ಎಷ್ಟು ಎಷ್ಟು ಕೆಜಿ? ಮುಕ್ಕಾಲು ಕೆಜಿ ಇದೆ, ಒಂದು ಕೆಜಿ ಇದೆ, ಎರಡು ಕೆಜಿ ಇದೆಯಾ?
ಮುಕ್ಕಾಲು ಕೆಜಿ ಹತ್ರ ಇದೆ.
ಸುಳ್ಳು ಹೇಳಬೇಡಿ.
ಇಲ್ಲ ಇಲ್ಲ, ಇರೋ ವಿಷಯ.
ಕರ್ರಗಿದ್ದಾನೆ ಕರಿಯ.
ಕೈ ಉಮೇಶ್ ಉಮೇಶ್
ಉಮೇಶ್ ಅಣ್ಣ ಇದ್ದಾರೆ. ಇವರು ನಮ್ಮ ಹಳೆ ವಿಡಿಯೋ ನೋಡಿಕೊಂಡು ಮೀನು ಹಿಡಿಯಕ್ಕೆ ಬಂದಿದ್ದಾರೆ.
ಮಂಜೆಟ್ಟಿ.
ಆಲ್ರೆಡಿ ನೋಡಿ ಸ್ವಲ್ಪ ಹಿಡಿದಿದ್ದಾರೆ ಮೀನು. ನೋಡಿ ಏನು ನೋಡ್ತಾ ಇದ್ದೀರಾ, ಇವ್ರು ಹಿಡಿದಂಥ ಮೀನಿದು. ಮುಕ್ಕಾಲು ಗೋಣಿ ತುಂಬಿದೆ.
ಸೊ ಗಾಯ್ಸ್, ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆವರೆಗೂ ನೋಡಿ. ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ.
ಗಾಯ್ಸ್ ತುಲೆ ಬತ್ತ ತಕ್ಷಣನೇ ರಡ್ಡು ಜಿಲೇಬಿ ಉಲೈ ಪಾಡೋನ್ಯಾ ತುಲೆ ಎಂಚ ಪಟ ಪಟ ಪನೊಂದುಂಡು ರಡ್ಡು ಜಿಲೇಬಿ ಎಲ್ಲ ಕಿನ್ನಿಲ್ ಮಾತ್ರ ಮುಲ್ತುಲೆ ಏಡಿ ಎಂಚ ಉಂಡು ಎಂಚಿನ ಮುಲ್ಪ ನಿಕ್ಲೆ. ಓ ಗಾಯ್ಸ್, ಇಲ್ಲಿ ನೋಡಿ ಬ್ಲಾಕ್ ಟೈಗರು ಸೆರೆ ಒಳಗಿದ್ದಾನೆ. ಬ್ಲಾಕ್ ಟೈಗರು ನೋಡಿ ಯಾವ ತರ ಒದ್ದಾಡ್ತಿದ್ದಾನೆ ಬ್ಲಾಕ್ ಟೈಗರು.
ಸೊ ನಾವೀಗ ಗುರುವನ್ ಕೆರೆಯಲ್ಲಿ ಬಂದಿದ್ವಿ ಗಾಯ್ಸ್. ನೋಡಿ, ನಮ್ಮ ಜೊತೆಯಲ್ಲಿ ಸುಹಿಲ್ ಇದ್ದಾರೆ, ಮತ್ತೆ ನಮ್ಮ ಡಾನ್ ಇದ್ದಾರೆ, ಮತ್ತೆ ಇರ್ಫಾನ್ ಇದ್ದಾರೆ, ಮತ್ತೆ ರಮ್ಲಾ ಕೂಡ ಇದ್ದಾರೆ ನೋಡಿ. ಆ, ಮತ್ತೆ ನಮ್ಮ ಫಯಾಜು. ಟೋಟಲಿ ಫುಲ್ ಟೀಮ್ ಇವತ್ತು ಮತ್ತೆ ಎರಡನೇ ಸಲ ಬಂದಿದ್ವಿ ಗುರುವನ್ ಕೆರೆಗೆ. ಗಾಯ್ಸ್, ಇಲ್ಲಿ ಸಿಕ್ಕಾಪಟ್ಟೆ ಸೊಳ್ಳೆ ಇದೆ.
ಸೊಳ್ಳೆ ಮತ್ತೆ ಅದೊಂದು ಸಣ್ಣದೊಂದು ನಾವು ಇದು ಒಡಮಸ್ ಯೂಸ್ ಮಾಡ್ತೀವಿ ನೋಡಿ. ಈ ತರದೆಲ್ಲ ಹಚ್ಕೊಂಡು ಹೋಗಿ ಬೆಸ್ಟ್ ಇದು. ಏನಿಲ್ಲ, ಒಂದೇ ಒಂದು ಸೊಳ್ಳೆ ಕೂಡ ಕಚ್ಚಲ್ಲ.
ನೋಡಿ ಗಾಯ್ಸ್, ರಮ್ಲರವರು ಮೊದಲನೇ ಬೇಟೆ ಆಡ್ಬಿಟ್ಟಿದ್ದಾರೆ ಬಂದಿಲ್ಲಿ. ಏನ್ ನೋಡ್ತಿದ್ದೀರಾ, ಗುರುವನ್ಕೆರೆ ಮೊದಲನೇ ಬೇಟೆ ಗುರುವನ್ಕೆರೆಯಲ್ಲಿ ಬ್ಲಾಕ್ ಟೈಗರ್ ಮತ್ತೊಂದು.
ಹಾ ನೋಡಿ ಗೈಸ್, ಮೀನು ಸಿಕ್ತು ನೋಡಿ. ಇದು ವೈಟ್, ಇದು ಹೆಣ್ಣಂತ ಕಾಣ್ತದೆ, ಇದಕ್ಕೆ ಪತ್ತೆಲಿಲ್ಲ.
ಇದ್ಲು ಬಿಡ್ಚಿ ಕಾಟ್ಲ ರಮ್ಲಾ.
ತಡೆ ನೈನೆ ಇತ್ತ ಈ ಸೀಮೆ ಪಟ್ನಿ ಏಕಿರೆವು ನೋಡಿ. ಜಿಲೇಬಿ ನೋಡಿ ಯಾವ ಸೈಜಲ್ಲಿ ಇದೆ ನೋಡಿ ಜಿಲೇಬಿ. ಇದು ಬಿಳಿ ಇದೆ, ಹೆಣ್ಣು ಅನ್ಸುತ್ತೆ, ಮತ್ತೆ ಗೊತ್ತಿಲ್ಲ.
ರಮ್ಲವ್ರೆ ಮೈಕಾಲ್ದಿಂದ ಎಲ್ಲ ಬಂದು ಹಿಡಿತಿದ್ದಾರಂತೆ, ಹೌದಾ?
ಹಾ ಹೌದು ಹೌದು, ಎಲ್ಲ ಕಡೆಯಿಂದ ಬಂದು ಮೀನು ಹಿಡಿತಿದ್ದಾರೆ. ನಮ್ಮದು ವಿಡಿಯೋ ಫೇಮಸ್ ಆಗಿದ್ದೇ ಆಗಿದ್ದು ಎಲ್ಲ ನಿಮ್ಮಿಂದ, ಈ ಜನಗಳಿಂದ, ನಿಮ್ಮ ಸಪೋರ್ಟಿಂದ ಎಲ್ಲ ಕಡೆಯಿಂದ ಬರ್ತಿದ್ದಾರೆ.
ಗಾಯ್ಸ್, ನಮ್ಮ ಗಾಳಕ್ಕೆ ಆಲ್ರೆಡಿ ಒಂದು ಮೀನು ಸಿಕ್ಕಾಕೊಂಡಿದೆ. ಅದ್ರ ಜೊತೆಲಿ ಇನ್ನೊಂದು ಮೀನು ಬರ್ತಾ ಇದೆ. ಅದಕ್ಕೆ ಗಾಳ ಹಾಕಕ್ಕೆ ಮಿಸ್ಟರ್ ರಮ್ಲಾ ಬರ್ತಾ ಇದ್ದಾರೆ ಆ ಕಡೆಯಿಂದ.
ಹಾಯ್ ಗಾಯ್ಸ್, ಇದೊಂದು ನೋಡಿ, ಇದು ಹೊಸ ಟ್ರ್ಯಾಪು ಸೂಪರ್ ಇದೆ ನೋಡಿ. ಇಲ್ಲಿ ಬೆಂಡ್ ಹಾಕಿರೋದು ನೋಡಿ. ಇದರಲ್ಲೊಂದು ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀವಿ, ನೋಡೋಣ ಆಗಲ್ವಾ? ಓಕೆ.
ದೂರದಲ್ಲಿ ಒಂದು ಕಾಣ್ತಿದ್ಯಲ್ಲ ಫೈಜರ್, ಅದೇನದು?
ಅದು ಅವತ್ತೊಂದ್ಸಲಿ ವೈರಲ್ ಆಗಿತ್ತಲ್ಲ ವಿಡಿಯೋ, ಭೂತ ಇದೆ ದೆವ್ವ ಇದೆ ಅಂತ, ಅದೇ ಮಶಾಣ ಅದು ನೋಡಿ.
ಹಾ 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 ಓ ಅದು ನೋಡಿ ಗಾಯ್ಸ್, ಅದು ಆ ಕಡೆ ಸೈಡ್ ಫುಲ್ ಮಶಾಣ ಅದು ಅಲ್ಲ?
ಹಾ ಅಲ್ಲಲ್ಲ, ಇಲ್ಲಿ ಮಾತ್ರ ಅಷ್ಟೇ.
ಅಷ್ಟರಲ್ಲಿ ಮಶಾಣ ಅದು. ಹಾ ನೋಡಿ ಗಾಯ್ಸ್, ಅದೇ ಮಶಾಣ ಅದು. ಏನ್ ನೋಡ್ತಿದ್ರೆ ಈ ಕೆರೆಯಲ್ಲಿ ಇವತ್ತು ಮತ್ತೆ ಹಿಡಿತೀವಿ ಮೀನು ನಾವು, ಇವತ್ತು ಬಿಡಲ್ಲ. ಏನ್ ಮೊನ್ನೆ ಹಿಡಿದಿದ್ದೀವೋ ಅದೇ ತರ ಮತ್ತೆ ಟಾರ್ಗೆಟ್ ಇಟ್ಕೊಂಡೇ ಬಂದಿದ್ದೀವಿ. ಏನ್ ಹೇಳ್ತೀರಾ?
ನೋಡೋಣ, ಸ್ವಲ್ಪ ತುಂಬಾ ಮೀನು ಸಿಕ್ಕಿದೆ.
ಹಾ
ಈಗ ಇನ್ನೂ ಟ್ರೈ ಮಾಡ್ತಿದ್ರು ಹುಡುಗರು. ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ಕಾಣ್ತಾ ಇದ್ದಾರೆ, ಅಲ್ಲಿದೆ.
ನೋಡಿ, ಆ ಆ ಸೈಡಲ್ಲಿ ಇದ್ದಾರೆ, ಆ ಮೂಲೆಯಲ್ಲಿ ನೋಡಿ, ಅಲ್ಲಿ ಕಾಣ್ತಿರ್ಬೋದು, ನಿಮಗೆ ಕಾಣಲ್ಲ ಅನ್ಸುತ್ತೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ಫೈಜ್ ಅವರೇ,
ಗೈಸ್, ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಏನು ಮೊನ್ನೆ ಹಿಡ್ದಿದ್ದೀವಿ ಅದೇ ಪ್ಲೇಸಿಗೆ ಮತ್ತೆ ಮಧ್ಯಾಹ್ನ ಮೇಲೆ ಬಂದಿದ್ದೀವಿ ನೋಡಿ. ಗಾಯ್ಸ್ ನೋಡಿ, ಇನ್ನೊಂದು ಬ್ಲಾಕ್ ಟೈಗರ್ನ ಬೇಟೆಯಾಡಿದ್ದಾರೆ ಇವರು. ಯಾವ ಥರ ಇದೆ ನೋಡಿ. ಸುಳ್ಳು ಹೇಳ್ಬೇಡಿ, ನಿಜ ಹೇಳಿ, ಎಷ್ಟು ಕೆ ಜಿ ಇದೆ?
ಪಕ್ಕ ಒಂದ್ ಕೆಜಿ ಇದೆ.
ಒಂದು ಕೆ ಜಿ ಇದೆ ಗಾಯ್ಸ್ ಅದು. ಇದು ಮೀನು ಗಾಯ್ಸ್ ನೋಡಿ, ಐದರಿಂದ ಆರು ಜನ ಬಂದಿದ್ದೀವಿ ಇವತ್ತು.
ನೋಡಿ ಗೈಸ್, ಕಣ್ಕಂಡವ್ರ ಗಾಣ ಎಲ್ಲ ಹೇಳ್ಕೊ ಬರ್ತಿದ್ದಾನೆ, ಕಣ್ಕಂಡವ್ರ ಗಾಣ ಎಲ್ಲ ಹೇಳ್ಕೊ ಬರ್ತಿದ್ದಾನೆ ಗೈಸ್.
ನೋಡಿ, ಸಿಕ್ಕಾಪಟ್ಟೆ ಮಳೆ, ಎಲ್ಲ ನಡುಗ್ತಾ ಇದ್ದಾರೆ ಚಳಿಯಲ್ಲಿ ಪಾಪ. ಎಲ್ಲ ನಮ್ಮ ಹುಡುಗರು ನಡುಗ್ತಾ ಇದ್ದಾರೆ. ಮಧ್ಯಾಹ್ನ ಊಟ ಮಾಡ್ಕೊ ಬಂದು ನೋಡಿ ಎಳಿತಾ ಇದ್ದಾರೆ ಮೀನು. ನಮ್ಮ ಫಯಾಜ್ ಅವರು ಸ್ವಲ್ಪ ಬೇಜಾರದಲ್ಲಿದ್ದಾರೆ, ಯಾಕಂದ್ರೆ ಒಂದು ಬ್ಲಾಕ್ ಟೈಗರ್ನ ಬಿಟ್ಬಿಟ್ರು. ಫಯಾಜ್ ಭಾಯ್, ಯಾಕೆ ಬಿಟ್ರಿ ಮೀನು? ಏನಾಯ್ತು? ಒಂದು ಮೀನು ಬಿಟ್ರಲ್ಲ ಯಾಕೆ?
ಕೈಯಲ್ಲಿ ಹಿಡ್ಕೊ ಬಂದಿದ್ರು ತಪ್ಸ್ಕೊಂಡು, ಅದು ಮಿಸ್ ಆಗಿ ಹೋಗೇ ಬಿಡ್ತು. ಮತ್ತೆ ಇಲ್ಲಿ ಮಳೆ ಮಾತ್ರ ಸಿಕ್ಕಾಪಟ್ಟೆ ಉಂಟು, ನಮ್ಮ ಮಲೆನಾಡ್ಗಿಂತ ಜಾಸ್ತಿ ಮಳೆ ಇದೆ ಇಲ್ಲಿ ಮಂಗಳೂರಲ್ಲಿ.
ಅಲ್ಲ
ಹಾ, ಮಲೆನಾಡು ಮಳೆಗೆ ಫೇಮಸ್ ಆದ ಊರು. ಇಲ್ಲಿ ನೋಡಿದ್ರೆ ಅದಕ್ಕಿಂತ ಜಾಸ್ತಿ ಇದೆ ಮಳೆ. ನೋಡಿ ಇನ್ನೊಂದು ಮೀನು ಹಿಡಿದಿಯಾರ ನೋಡಿ ಅಣ್ಣವರು, ನೋಡಿ ಹಿಡಿದ್ರು ನೋಡಿ.
ಹೋದ್ ವಿಡಿಯೋಲಿ ಬ್ಲಾಕ್ ಟೈಗರ್ ಹಿಡಿದ್ರೆ ಈ ಸಲ ವೈಟ್ ಟೈಗರ್ನ ಹಿಡಿದಿದ್ದೀವಿ.
ಹ್ಮ್ ಓ ಹುವಾ ಹುವಾ ए जद भी जरा ये करो जो ओपन करो जो इरफान ओपन कर रहे हैं ನೋಡಿ.
ಮೈ ಕರ್ತಾನೆ ಮೈ
ಜಿಲೇಬಿ ನೋಡಿ ನೋಡಿ ಗೈಸ್ ಮೀನು. ಹಾಗೆ ವಿಡಿಯೋ ನೋಡ್ತಿರೋರು ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ದಾಲ್ನೆ ಗೊತ್ತಿ ಬರ್ನ ದಾಲ್ ಏ ಮೂತ್ರ ರೀ.
ಏ ಹುಚ್ಚೆ ಹೋಯ್ತಿದೆ ಅಂತೆ ಅದು.
ಸೂವರ್ಗೆ ಬಚ್ಚ ಪಕಡ ಜಲ್ದಿ.
ಅದು ಎದುರ್ಕೊಂಡು ಹುಚ್ಚು ಹೋಯ್ತಿರೋದು.
ಓ ಹೋ ಹೋ, ಏ ಅದ್ರಲ್ಲಿ ಬ್ಲಾಕ್ ಟೈಗರ್ ಟೈಗರ್ ಒಬ್ಬ ಇದ್ದಾನೆ. ನೀವು ಹಾಗೆ ವೈಟ್ ಟೈಗರ್ ಒಟ್ಟಿಗೆ ಬಿಟ್ರೆ ಏನಾಗ್ಬೋದು?
ಏನಾಗಲ್ಲ, ಅದು ಒಂದ ಆಟ ಆಡ್ಕೊಂಡಿರುತ್ತೆ. ಗಂಡ ಹೆಂಡತಿ ಅಂತ ಗಂಡ ಹೆಂಡತಿ ಅಂತ ಅನ್ಸುತ್ತೆ ಅದು.
ಕರ್ರಗಿದ್ದಾನೆ ಕರಿಯ.
ಕೈಗೆಲ್ಲ ಕುದಿತ್ಲ ವಯಸ್ಸು. ಬ್ಲ್ಯಾಕ್ ಪ್ಯಾಂಥರ್
ಗಾಯ್ಸ್, ಕರಿಯ ನೋಡಿ ಹೇಗಿದ್ದಾನೆ ಕರಿಯ.
ಕರಿಯ ಕಳಿ ಕರಿಯ ಕಣ್ಣು ನೋಡಿ ಕೆಂಪು ವೈಟ್ ಕೆಂಪು ಬ್ಲಾಕು ಸೆಲೆ ಗಾಲಬ್ ನೋಡಿ,
ಗಾಯ್ಸ್ ಅದ್ರ ಕಣ್ಣು ನೋಡಿ ಗಾಯ್ಸ್ ಯಾವ ತರ ಇದೆ, ಬೆಂಕಿ ಬೆಂಕಿ ತರ ಇದೆ.
ಹಂದಿ ಕಣ್ಣಿದ್ದಂಗಿದೆ ನೋಡಿ ಗೈಸ್.
ಅರ್ಧ ಗೋಣಿ ಮೀನು ಆಲ್ರೆಡಿ ಹಿಡ್ದಿದ್ದೀವಿ ನೋಡಿ.
ವೈಟು ಏಯ್ ಏಯ್ ಯಬು ಯಬ್ಬ ಯಬ್ಬ ಛೀ
ನೀ ಬನ್ನೆ.
ಬಿಡಿಕು ಸಪೋರ್ಟ್ ಉಂಟು ನಂದು ನೋಡಿ ಇವರೇ.
ಏ ಬ್ಲೂ ಮೀನಿದು.
ನೋಡಿ, ಎಲ್ಲ ಎರಡು ಮಿಕ್ಸ್ ಇದೆ ಮೀನು.
ಗಾಯ್ಸ್ ನೋಡಿ, ಈಗ ನಾವು ಸಂಜೆ ಆಗಿದೆ.
ಹಾಂ, ಅಟ್ಟೆ ಬರ್ಲಿ.
ನಮ್ಮ ಜೊತೆಯಲ್ಲಿ ರಮೇಶ್ ಅಣ್ಣ ಇದ್ದಾರೆ ನೋಡಿ, ಉಮೇಶ್ ಅಣ್ಣ ಇದ್ದಾರೆ.
ಉಮೇಶ್ ಉಮೇಶ್
ಇವರು ನಮ್ಮ ಹಳೆ ವಿಡಿಯೋ ನೋಡಿಕೊಂಡು ಮೀನು ಹಿಡಿಯಕ್ಕೆ ಬಂದಿದ್ದಾರೆ.
ಮಂಜೇಶ್.
ಆಲ್ರೆಡಿ ನೋಡಿ ಸ್ವಲ್ಪ ಹಿಡಿದಿದ್ದಾರೆ ಮೀನು. ನೋಡಿ ಏನು ನೋಡ್ತಾ ಇದ್ದೀರಾ, ಇವ್ರು ಹಿಡಿದಂಥ ಮೀನಿದು.
ನೆಕ್ ಜಾಸ್ತಿ ರೇಟ್ ಒಂಜಿ ನೀರ ಗಿಫ್ಟ್ ಇಪ್ಪತ್ತು.
ಹಾಂ, Thank you.
ಈ ಹಿಡಿಯಕ್ಕೆ ಫಸ್ಟೇ ಬತ್ತದ್ರಣ್ಣ, ದುಮ್ಮು ಬತ್ತಿತ್ತಾರ ಉಮೇಶ್ ಅಣ್ಣ?
ಇದೇಗ ನಿಖಲ ಈ ಒಂದು ವಿಡಿಯೋ ತೂದು ಮುರಣಿ ಬತ್ತನ.
ಅದೇ ಹಾಂ ಅಂಚ
ಹಾಂ, ಇಂಚ ತೂದು
ಏತ್ ಸಲ ಬರ್ತಾರೆ ಹಿಡಿಯಕ್ಕೆ? ಫಸ್ಟ್ ಟೈಮ್ ಬರ್ತಾರೆ ಒಂದು ಇನಿಯೇ ರಡ್ ಮುರಾಣಿ ಬರ್ತಾರ.
ಇದೇ ರಡ್ ರಡ್ ಸರ್ತಿ ಹೊತ್ತೆ
ಎತ್ತಿಕೊಂಡಿರಿ ಮೀನು
ಮುರಣಿ ಸುಮಾರು ತಿಕ್ಕಂಡು ಒಂಜಿ ಪತ್ತು ಇರುವ ತಿಕ್ಕಂಡು ಒಂಜಿ ರಡ್ಡು ರಡ್ಡು ಕೆ ಜಿ ರಡ್ಡು ಕೆ ಜಿ ಅವು.
ಇರುವ ಎತ್ತು ಕೆ ಜಿ ಅವು ಮುರಾಣಿ? ಹಾಂ, ಮೊನ್ನೆ ಒಂದು ಎರಡು ಮೂರು ಕೆ ಜಿ ಮೀನು ಹಿಡ್ದಿದ್ದಾರೆ ಇವ್ರದ್ದು. ಇವತ್ತು ನೋಡಿ, ಇವತ್ತೊಂದು ಒಂದೂವರೆಯಿಂದ ಎರಡು ಕೆ ಜಿ ಸಣ್ಣ ಸಣ್ಣ ಮೀನು ಹಿಡ್ದಿದ್ದಾರೆ. ಈಗ ಸಂಜೆ ಟೈಮ್ ಸ್ವಲ್ಪ ಸಿಗ್ಬೋದು ಈಗ, ಇನ್ನು ನೋಡೋಣ.